ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಆ, ಏನಾಗಿದೆ ಅಂದರೆ ಇವತ್ತು K P S C Karnataka ಲೋಕಸೇವಾ ಆಯೋಗದವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅದರ ಬಗ್ಗೆ ಹಲವಾರು ಆಸ್ಪಿರೆಂಟ್ಸು ಎಲ್ಲ ಗೊಂದಲಕ್ಕೆ ಒಳಗಾಗಿದ್ದಾರೆ. ಯಾಕಂದರೆ ಅವರು ಕೊಟ್ಟಿರುವಂಥ ಪತ್ರಿಕಾ ಪ್ರಕಟಣೆ ಆಗಿದೆ. ಸೊ ಅದೇನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಕಾರಣ ಬಂದು ಒಳ ಮೀಸಲಾತಿ ಅಂತ ಹೇಳಿದ್ದಾರೆ. ಸೊ ಒಳ ಮೀಸಲಾತಿ ಅನ್ನೋ ವಿಚಾರಕ್ಕೆ ಆಗಿರುವಂಥ ಎಲ್ಲ ನೋಟಿಫಿಕೇಶನ್ಸ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಏನು ಹೇಳಿಲ್ಲ. ಅಂದರೆ ಒಳ ಮೀಸಲಾತಿಗೇನು ಮೂರು ವರ್ಗಗಳನ್ನಾಗಿ ಡಿವೈಡ್ ಮಾಡಿದಾರೋ ಆ ಮೂರು ವರ್ಗಗಳಿಗೆ ರೋಸ್ಟರನ್ನು ರೀ ರಿವೈಸ್ ಮಾಡಿ ಬಿಡುವಂಥ ಸಾಧ್ಯತೆಗಳು ಇದೆ. ಸೊ ಯಾರು ಆತಂಕಕ್ಕೆ ಒಳಗಾಗಬೇಡಿ. ಹಂಗೆ ನೋಡಿದರೆ ಸೊ ಆಗಿರುವಂಥ ನಾಲ್ಕೈದು ನೋಟಿಫಿಕೇಶನ್ಸ್ ಎಲ್ಲ ಕ್ಯಾನ್ಸಲ್ ಆಗಬೇಕಾಗುತ್ತೆ. ಸೊ ಆಲ್ರೆಡಿ ಎಕ್ಸಾಮ್ಗಳು ಕೂಡ ಆಗೋಗಿದೆ. ಇನ್ನೇನು ಒನ್ ಇಷ್ಟು ತ್ರೀ ಲಿಸ್ಟ್ ಕೂಡ ಬಿಡಬೇಕು ಇನ್ನೊಂದು ಸ್ವಲ್ಪ ದಿನಗಳಲ್ಲಿ. ಅಂಥ ಟೈಮಲ್ಲಿ ಈ ಒಂದು ನೋಟಿಫಿಕೇಶನ್ಸ್ನ ರದ್ದುಪಡಿಸಲಾಗಿದೆ ಅಂತ ಪತ್ರಿಕಾ ಪ್ರಕಟಣೆ ಹೊರಡಿಸಿರೋದು ಹಲವಾರು ಅಭ್ಯರ್ಥಿಗಳಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದೆ. ಆ, ಈ ನೋಟಿಫಿಕೇಶನ್ ಏನಂತ ಇದೆ, ನಾಳೆ ದಿನ ಅಂದರೆ ದಿನಾಂಕ ಆರನೇ ತಾರೀಕಿಗೆ ಕೃಷಿ ಇಲಾಖೆಗೆ ಏನು ಸಹಾಯಕ ಕೃಷಿ ಅಧಿಕಾರಿ ಮತ್ತೆ ಆ, ಕೃಷಿ ಅಧಿಕಾರಿ ಅನ್ನೋ ಹುದ್ದೆಗಳನ್ನೇನೋ ಅನೌನ್ಸ್ ಮಾಡಿದ್ರು ಹೈದರಾಬಾದ್ ಕರ್ನಾಟಕದ್ದು. ಅದು ಎಕ್ಸಾಮ್ ಇತ್ತು. ಆ ಎಕ್ಸಾಮು ಏನು ಮಾಡಿದ್ದಾರೆ, ಪೋಸ್ಟ್ಪೋನ್ ಅಂತ ಮಾಡಿಲ್ಲ, ಅದನ್ನು ರದ್ದುಪಡಿಸಲಾಗಿದೆ. ಹಿಂದೆ ಏನು ಈ ಪಾಯಿಂಟ್ನ ಓದ್ತೀನಿ. ಈ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ಏನು ನೋಟಿಫಿಕೇಶನ್ಸ್ ಆಗಿದ್ವು, ಆ ನೋಟಿಫಿಕೇಶನ್ ಆಗಿ ಅದರ ಹಿಂದೆ ನೇರ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿ ದಿನಾಂಕ ಇಪ್ಪತ್ತೆಂಟು ಹತ್ತು ಯಾವುದು ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕು. ನಂತರ ಅದರ ನಂತರ ಸರ್ಕಾರದ ಯಾವುದೇ ಇಲಾಖೆ ಆಗಿರ್ಬೋದು, ನಿಗಮ ಆಗಿರ್ಬೋದು, ಮಂಡಳಿ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಗಳು ಯಾವುದಾದರೂ ತಿದ್ದುಪಡಿ ಅಧಿಸೂಚನೆಗಳನ್ನು ಹೊರಡಿಸಿದ್ದಲ್ಲಿ ಅಂತಹ ಎಲ್ಲ ನೇಮಕಾತಿ ಅಧಿಸೂಚನೆಗಳನ್ನು ಸಹ ರದ್ದುಗೊಳಿಸಿ ಪರಿಶಿಷ್ಟ ಜಾತಿಯವ್ರದ್ದೇನಿದೆಯಲ್ಲ ಆ ಒಂದು ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಹೊಸದಾಗಿ ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಬೇಕೆಂದು ಸೂಚಿಸಲಾಗಿದೆ. ಹಾಗಾಗಿ ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಎಕ್ಸಾಮ್ ನಡೀಬೇಕಾಗಿತ್ತು ಹೈದರಾಬಾದ್ ಕರ್ನಾಟಕದ್ದು, ಆ ಒಂದು ಎಕ್ಸಾಮ್ಗಳನ್ನು ರದ್ದುಪಡಿಸಲಾಗಿದೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದೆ. ಸೊ ಈಗ ನೀವು ಯೋಚನೆ ಮಾಡಬೇಕು, ಎಕ್ಸಾಮ್ಗಳಾಗಿದೆ, ಅದರಲ್ಲೂ ಏನು ಯಾವ ಎಕ್ಸಾಮ್ ಅಂತ ನೋಡ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ, ಅದು ಒಂದಲ್ಲ ಎರಡಲ್ಲ. ಆಲ್ರೆಡಿ ಅವ್ರು ಮತ್ತೆ ಇನ್ನೊಂದೇನು ಹೇಳ್ತಾ ಇದ್ದಾರೆ, ಆ, ಬಲ್ಲ ಮಾಹಿತಿಗಳಿಂದ ಬಂದಿರೋದು, already one is to three list ಬಿಟ್ಟಿದ್ರೆ ಅದನ್ನು ರದ್ದುಪಡಿಸಿಲ್ಲ, that means P D ಒದು cancel ಆಗಲ್ಲ. ಬಟ್ ಈಗ ಕೆ ಎ ಎಸ್ ಎಕ್ಸಾಮು ಏನಿದೆಯಲ್ಲ ಅದು ತ್ರೀ ಸ್ಟೇಜ್ ಇರೋದು, ಅದರಲ್ಲಿ ಹೇಗೆ ಮಾಡ್ತಾರೆ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ಆಮೇಲೆ ಗ್ರೂಪ್ ಬಿ ಎಕ್ಸಾಮು ಆಲ್ರೆಡಿ ಆಗಿ ಹೋಗಿದೆ. ಗ್ರೂಪ್ ಬಿ ಬ್ಯಾಕ್ವರ್ಡ್ ಕ್ಲಾಸಸ್ ಏನು ಎಕ್ಸಾಮ್ ಇತ್ತಲ್ಲ ಅದು ಆಲ್ರೆಡಿ ಇನ್ನೇನು ಫೈನಲ್ ಸ್ಟೇಜಲ್ಲಿ ಇದೆ. ಕನ್ನಡ ಎಕ್ಸಾಮು ನಡೆದೋಗಿದೆ, ಎಲ್ಲವೂ ಆಗೋಗಿದೆ. ಅಂಥ ಟೈಮಲ್ಲಿ ಈಗ ಎಕ್ಸಾಮನ್ನು ಕ್ಯಾನ್ಸಲ್ ಅಂತೂ ಮಾಡಲಿಕ್ಕಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಅದೇನು ರೋಸ್ಟರ್ ಇತ್ತು ಅದನ್ನು ರಿವೈಸ್ ಮಾಡಿ ಬಿಡುವಂಥ ಚಾನ್ಸಸ್ ಇದೆ. ಸೊ ಇದ್ರ ಬಗ್ಗೆ ಏನೂ ಕ್ಲಾರಿಟಿ ಕೊಟ್ಟಿಲ್ಲ, ಯಾವೆಲ್ಲ ನೋಟಿಫಿಕೇಶನ್ಸು ಇದ್ರ ಪ್ರಕಾರ ಕ್ಯಾನ್ಸಲ್ ಆಗುತ್ತೆ ಅಂತ ಕೆ ಪಿ ಎಸ್ ಸಿ ಹೇಳಿಲ್ಲ. ಬಟ್ ಅದೊಂದು ಡೇಟನ್ನು ಮೆನ್ಷನ್ ಮಾಡಿದೆ. ಆ ಡೇಟ್ ಏನು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ಅಧಿಸೂಚನೆ ಹೊರಡಿಸಿ ಅದರ ನಂತರ ಎಕ್ಸಾಮ್ಗಳು ಆಗಿದ್ರೆ ಅದು ಕ್ಯಾನ್ಸಲ್ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಕ್ಲಾರಿಟಿ ಕೊಟ್ಟಿಲ್ಲ ಕೆ ಪಿ ಎಸ್ ಸಿ ಅವರು. ಇದ್ರ ಬಗ್ಗೆ ಕೆ ಪಿ ಎಸ್ ಸಿ ಅವರು ಈಗ ಹಂಗೆ ನೋಡ್ತಾ ಹೋದ್ರೆ ಕೆ ಎಸ್ ಎಕ್ಸಾಮ್ ಇದೆ, ಗ್ರೂಪ್ ಇದೆ, ಪಿ ಡಿ ಒ ಇದೆ, ಆಮೇಲೆ ಕೆ ಎ ನಡೆಸಿದಂಥ ಹಲವಾರು ನಿಗಮಗಳ ಎಕ್ಸಾಮ್ಗಳಿದಾವೆ. ಆಲ್ರೆಡಿ ಅವ್ರಿಗೆಲ್ಲ ಆರ್ಡರ್ ಕಾಪಿನೇ ಕೆಲವರಿಗೆ ಇಶ್ಯೂ ಆಗೋಗಿದೆ. ಅಂತ ನೇಮಕಾತಿಗಳನ್ನು ರದ್ದುಪಡಿಸಿ ಅದು ಸಾಧ್ಯನಾ ಅಂತ ಅನ್ನೋದು ಯೋಚನೆ ಮಾಡಬೇಕು. ನಾಳೆ ಏನೋ ಕೆ ಪಿ ಎಸ್ ಸಿ ಒಳಗೆ ಮೀಟಿಂಗ್ ಇದೆ ಅಂತ ಹೇಳ್ತಾರೆ, ಅದೆಲ್ಲವನ್ನ ಅಲ್ಲಿ ಪರಿಶೀಲನೆ ಮಾಡಿ ಏನು ಸಾಧ್ಯತೆಗಳಿದಾವೆ ಅವೆಲ್ಲವನ್ನ ಮಾಡ್ತಾರೆ. ಹಾಗಾಗಿ ಯಾರೂ ಕೂಡ ಧೃತಿಗೆಡದೆ ಭಯ ಪಡಬೇಡ್ರಿ. ಏನೋ ಒಂದು ಪಾಸಿಟಿವ್ ರಿಸಲ್ಟ್ ಅಂತ ಆಗುತ್ತೆ. ಆಲ್ರೆಡಿ ಎಕ್ಸಾಮ್ ಆಗಿ ಫೈನಲ್ ಸ್ಟೇಜ್ ಅಲ್ಲಿ ಇರುವಂತಹ ಅಧಿಸೂಚನೆಗಳನ್ನ ರದ್ದುಪಡಿಸಲಾಗಿದೆ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ಇದು ಕೃಷಿ ಇಲಾಖೆಗೆ ಸಂಬಂಧಪಟ್ಟಿದೆ. ಆಲ್ರೆಡಿ ಆಗೋಗಿರುವಂತದ್ರ ಬಗ್ಗೆ ಅವ್ರಿನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಸೊ ತಾವ್ಯಾರು ಧೃತಿಗೆಡದೆ ಏನು ತಾವೆಲ್ಲ ಬೇರೆ ಬೇರೆ ಎಕ್ಸಾಮ್ಗಳಿಗೆ ಪ್ರಿಪರೇಷನ್ ಆಗ್ತಾ ಇದೀವಿ, ಪ್ರಿಪೇರ್ ಆಗಿ ಅಂತ ಹೇಳ್ತಾ, ಇನ್ನ ಇದ್ರ ಬಗ್ಗೆ ಕ್ಲಾರಿಟಿ ಸಿಗೋವರೆಗೂ ಯಾರು ಭಯ ಪಡದೆ ನಿರಂತರ ಅಪ್ಡೇಟ್ಗಳಿಗಾಗಿ ನನಗೇನಾರ ಮಾಹಿತಿ ಗೊತ್ತಾದರೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ I stop my discussion. Thank you. ಎಲ್ರಿಗೂ ಒಳ್ಳೆಯದಾಗಲಿ.